ಏ ದೇವ್ರೆ, ಏಯ್, ಎಂತದ ರೈ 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 ಎಂತ ರೈ ರೈ? ನನ್ ಗಂಡ ಈಗ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡು ಇಟ್ಟು ಒಳಗ್ ಹೋದಷ್ಟೇ, ಅಷ್ಟು ಬೇಗ ಎಲ್ಲಿಂದ ಕಣ್ಮೈಕ್ ಹಾದಿ ಮಾರೆ. ಕಾರ್ ತಗೊಳಕ್ಕೂ ಯೋಗ್ಯತೆ ಬೇಕು.
ಏ ಎಂತಾಯ್ತು ಮಗ, ಎಂತಾಯ್ತು?
ಸುಶೀಲ ಅಂಟಿದ್ರಲ್ಲ.
ನೀ ಮಾಡ್ಕೊಡ ಮಗ, ಮಾಡ್ಕೊಡ ಮಾಡ್ಕೊಡ, ಅವಳು ಮಾಡಿಸು ತಡಿ ಮಾಡು. ಹ್ಞೂ ಹಾಯ್, ನಿಮ್ಮ ತಂಗಿ ಚಿನ್ನ ತಕ ಬಂದ.
ಆ ಹೌದಾ? ಹೌದು, ಎಂತಾಯ್ತು?
ನಾನು ಬೇಕಂದಿನ?
ಇಲ್ಲ.
ಮೊನ್ನೆ ಆಫರ್ ಇತ್ತಂದೇಳಿ ನಾಲ್ಕು ಸೀರೆ ತಕ ಬಂದಿದ.
ಹಾ,
ನಾ ಬೇಕಂದಿನ?
ಇಲ್ಲಪ್ಪ, ಇಲ್ಲ.
ಇಲ್ಲ ಅಲ್ದ? ಎಂತಾರು ಬೇಕಂದಿನ ನಾನು?
ಇಲ್ಲ. ಎಂತಕ್ಕೆ ಎಂತಾಯ್ತು ಈಗ?
ಎಂತಾಯ್ತಾ?
ಹಾ
ಇವತ್ತು ಕಾಣಿ ನನ್ನ ಗಂಡ ಅಷ್ಟು ಲಾಯ್ಕ್ ಮಾಡಿ ಅಲ್ಲಿ ಕಾರ್ ಆಡ್ತಾ ಇತ್ತು.
ಹಾ
ಇವಳು ಹೋಯ್ ಸೆಕೆಂಡ್ ಹ್ಯಾಂಡ್ ಕಾರ್ ತಕ ಬಂದಿದ್ದಾಳೆ. ಅದನ್ನು ಚೂರ್ ಮುಟ್ಟದಕ್ಕೆ ಏನು ಊರೇ ಹೋಯ್ತಮ್ಮ ಮಾಡ್ತಾಳೆ ಮಾರ್ರೆ.
ಹಾ
ನಾವೊಂದು ಕಾರ್ ತಕಂಬಾ,
ಎಂತ ಎಂತ ಎಂತ
ಕಾರ್ ತಕಬಪ್ಪ.
ಸ್ವಲ್ಪದೇನು ರೇಟ್ ಇತ್ತ ಮಾರತಿ ಅದಕ್ಕೆ?
ರೇಟಾ?
ಹಾ,
ನೀವು ಟೊಯೋಟೋದವ್ರದ್ದು ಆಫರ್ ಕಂಡಿರಿ ನೀವು?
ಇಲ್ಲ.
ಅಯ್ಯೋ, ಮೊಬೈಲ್ ಹಂಗ್ ಬಂದಿತ್ತ ಟೊಯೋಟೋದವ್ರದ್ದು ಕಮ್ಮಿ ರೇಟ್ ಹಂಗಿತ್ತು ಈಗ ಕಾರ್.
ಹಾ,
ಜಿ ಎಸ್ ಟಿ ಕಮ್ಮಿ ಆಗಿ ನಮ್ಗೆ ಹೊಸ ಕಾರ್ ತಕೊಂಬ ಒಳ್ಳೇದಾಯ್ತು. ಗಂಡಿಗಷ್ಟ ಅವಳು ಹೇಳಿದಾಳ ನಾ ಒಂದು ಕಾರ್ ತಕಂಬ.
ನಮ್ದು ಹಟುವೆ.
ಹ
ಹಾ.
ಹಾಯ್ ಎಲ್ಲರಿಗೂ ನಮಸ್ಕಾರ ಮಾರೆ. ನಮ್ಮ ಕುಂದಾಪುರದ ಯುನೈಟೆಡ್ ಟೊಯೋಟಾ ಶೋರೂಮ್ ಹಂಗೆ ದೀಪಾವಳಿಯ ಆಫರ್ ಬಿಟ್ಟಿರೋ ಎಂತ ಅಂದೇಳಿ ಗೊತ್ತಾಯ್ತಾ? ಕೆಮ್ಮಿ ಚುಂಗಸ್ಕಂಡ್ ಕೇಣಿ ಹಾಯ್. ಟೊಯೋಟಾ ಗ್ಲಾನ್ಸಾ ಮೇಲೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಫರ್ ಬಿಟ್ಟಿರೋ. ಟೊಯೋಟಾ ಟೈಸರ್ ಮೇಲೆ ಒಂದು ಲಕ್ಷದ ಎರಡು ಸಾವಿರದ ಒಂಬೈನೂರ ಮೂವತ್ತೆರಡು ರೂಪಾಯಿ ಆಫರ್ ಬಿಟ್ಟಿರೋ. ಟೊಯೋಟಾ ಹೈರೈಡರ್ ಮೇಲೆ ಎರಡು ಲಕ್ಷದ ಎರಡು ಸಾವಿರದ ಐನೂರು ರೂಪಾಯಿ ಆಫರ್ ಬಿಟ್ಟಿರೋ. ರೇಟ್ ಆಫ್ ಇಂಟ್ರೆಸ್ಟ್ ಸಮೇತ ಕಡಿಮೆ ಬಡ್ಡಿ ದರದಂಗೆ ಇತ್ತು. ಐದು ವರ್ಷ ವಾರಂಟಿ ಬೇರೆ ಇತ್ತು. ಗೌರ್ಮೆಂಟ್ ಟೀಚರ್ಸ್, ಗೌರ್ಮೆಂಟ್ ಎಂಪ್ಲಾಯೀಸಿಗೆಲ್ಲ ಒಳ್ಳೊಳ್ಳೆ ಆಫರ್ ಬೇರೆ ಕೂಡ ಇತ್ತು. ಒಳ್ಳೆ ಎಕ್ಸ್ಚೇಂಜ್ ಆಫರ್ ಬೇರೆ ಇತ್ತು. ನಿಮ್ಮನೆಗೆ ಹಳೆ ಕಾರ್ ಗಿನಿ ಇದ್ದು ಓಡಿಸಿ ಓಡಿಸಿ ನಿಮಗೆ ಬೋರ್ ಆಗಿದ್ರೆ ಹೊಸ ಕಾರ್ ತಕಂಬಕ್ಕೆ ಒಳ್ಳೆ ಟೈಮ್ ಅಂದೇಳಿಯೇ ಹೇಳಕ್ಕ. ಇನ್ನು ಇವ್ರ ಸರ್ವಿಸ್ ಬಗ್ಗೆ ಎರಡು ಮಾತೇ ಇಲ್ಲ. ಅಲ್ಲ ಮಾರ್ರೆ, ಇನ್ನೂ ಎಂತಕ್ಕೆ ಯೋಚನೆ ಮಾಡ್ತಾ ಇದ್ರಿ? ಕಣ್ಣು ಬಾಯಿ ಬಿಡ್ಕೊಂಡು ವೀಡಿಯೋ ಕಾಣ್ತಾ ಇದ್ರಿ ಅಲ್ಲ, ನಿಮ್ಗೆ ಬೇಕಾಯಿಪ್ಪ ಅಂತ ಒಳ್ಳೆ ಕಾರನ್ನ ಇವತ್ತೇ ನಿಮ್ಮ ಟೊಯೋಟಾ ಶೋರೂಮಿಗೆ ಹೋಗಿ ತಗೊಂಡು ಬನ್ನಿ. ಕಡೆಗೆ ನಂಗೊಂದು thanks ಹೇಳೋದು ಮಾತ್ರ ಮರಿಬೇಡಿ ಹಾಯ್.
Congratulations and celebration when I tell
ಹೊಯ್ ಹೊಯ್ ಹೊಯ್, ನಿಲ್ಸಿ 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 ನಿಲ್ಸಿ.
ದುಡ್ಡು ಮಾರತ್ತೆ ಸರಿ, ದುಡ್ಡು ಮಾರತ್ತೆ.
ಹಾ, ಹೋತಿಲ್ಲ ದುಡ್ಕ.
ಹಾ, ಎಂತ ದುಡ್ತೆಂತ? ಹೊಸ ಕಾರಂದೆ ಮಾರ್ತಿ ನೀನ, ದುಡ್ತೆಂತ ನೀನ? ಹೇ, ನಾನು ಅದಕ್ಕೆ ಕಣ್ ರಗ್ಳಿ ಬೇಡ ನಡಿ, ಹೊಸ್ತು ಟೊಯೋಟದಿಂದ ತಕ ಬಂದ್. ಹ್ಯಾಂಗಿತ್ತು ಕಾರ ಕಣ? ನಮ್ ಕಾರ್ಗೆ ನೀ ಬಂದ್ ಬಿದ್ರೆ ಐದು ವರ್ಷದವರೆಗೆ ಅವರೇ ಬಂದು ತಕೋ ಹತ್ರ ರಿಪೇರಿ ಮಾಡಿ ಕೊಡ್ತಾರ. ಅಯ್ಯೇ ಹಾ ಪಾಪ, ಅವಳತ್ರ ಎಂತ ಮಾತು? ನನ್ನ ಹೆಂಡತಿ ಬೆಳಗಾವ್ ಸಾರಿ ಗುರ್ತೆ ಆಯ್ತಾ?